ಹೆಣ್ಣು ಹೇಗಿದ್ದರೆ ಚೆನ್ನ? ನಗುನಗುತ್ತಾ ಇದ್ದರೆ ನಗುವ ಹೆಣ್ಣನ್ನು ನಂಬಬೇಡ ಎನ್ನುವರು. ಅಳುತ್ತಾ ಕುಳಿತರೆ ಅಳುಮುಂಜಿ ಎನ್ನುವರು. ಹೊಂದಿಕೊಂಡು ಹೋದರೆ ಸೋಗು ಮಾಡುವವಳು ಎನ್ನುವರು. ಹೊಂದಿಕೊಳ್ಳದಿದ್ದರೆ ಮನೆ ಮುರುಕಿ ಎನ್ನುವರು. ಬಾಯಿ ಮಾಡಿದರೆ ಗಯ್ಯಾಳಿ ಎನ್ನುವರು. ವಾದ ಮಾಡಿದರೆ ವಾಚಾಳಿ ಎನ್ನುವರು. ಸುಮ್ಮನಿದ್ದರೆ ಮೂದೇವಿ ಎನ್ನುವರು. ನಿಧಾನವಾಗಿ ಮಾತನಾಡಿದರೆ ಊಸರವಳ್ಳಿ ಎನ್ನುವರು. ಒಬ್ಬಂಟಿಯಾಗಿ ಕೆಲಸವನ್ನು ಮಾಡಿದರೆ ಒಂಟಿಗೂಬೆ ಎನ್ನುವರು. ಕೆಲಸಕ್ಕೆ ಕರೆದರೆ ಎಲ್ಲರನ್ನೂ ಸರಿಗಟ್ಟಿಕೊಳ್ಳುವವಳು ಎನ್ನುವರು. ಕೇಳಿ ಮಾಡಿದರೂ ಏನೂ ಅರಿಯದವಳು ಎನ್ನುವರು. ಕೇಳದೆ ಮಾಡಿದರೆ ಇವಳದೇ ದರ್ಬಾರು ಎನ್ನುವರು. ಸರಳವಾಗಿದ್ದರೆ ಅಂದಗೇಡಿ ಎನ್ನುವರು. ಸಿಂಗರಿಸಿಕೊಂಡರೆ ಆಡಂಬರದವಳು ಎನ್ನುವರು. ಮನೆಯ ಕಾಳಜಿ ಮಾಡಿದರೆ ಇವಳೇ ಯಜಮಾನಿಯ ಎನ್ನುವರು. ಪೂಜೆ ಪುನಸ್ಕಾರ ಮಾಡಿದರೆ ಗೌರಮ್ಮ ಎನ್ನುವರು. ಏನನ್ನೂ ಮಾಡದಿದ್ದರೆ ಸಂಸ್ಕೃತಿ ಇಲ್ಲದವಳು ಎನ್ನುವರು. ಹೀಗಾದರೆ ಹೆಣ್ಣು ಹೇಗಿರಬೇಕು ನೀವೇ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.